ಈಗ ಬೇರೆ ಕಡೆ ತನಿಖೆ, ಬೇರೆ ರೀತಿಯ ತನಿಖೆ ನಡೀತಿರುವಾಗ ಬಹುಶಃ ಇದು ಪ್ರಸ್ತಾವ ಇದು ಮಾಡಲಿಕ್ಕೆ ಬರುವುದಿಲ್ಲ. ಆದರೂ ಕೂಡ ಇದು ತನಿಖೆ ನಿಮ್ಗೆ ಅಗತ್ಯ ಇದೆ, ಈಗ ನಾವು ಹೇಳಿದ್ದೇವೆ. ತನಿಖೆಗೇನು ಕೂಡ ಬಾಧಕ ಆಗದ ರೀತಿಯಲ್ಲಿ ನಡೆಯುವಂತ ತನಿಖೆ ತೊಂದರೆ, ಎಸ್ ಐ ಟಿ ಮತ್ತು ಇ ಡಿ ಸಿ ಬಿ I ತನಿಖೆ ನಡೀತಾ ಇದೆ, ಅದಕ್ಕೇನು ತೊಂದರೆ ಆಗದ ರೀತಿಯಲ್ಲಿ ಬಹುಶಃ ತಾವು ಈಗಾಗಲೇ ಅದನ್ನು ಚರ್ಚೆ ನಾನು ನಿಲುವಳಿ ಅಲ್ಲ, ಸಿಕ್ಸ್ಟಿ ನೈನ್ ಅಲ್ಲಿ ನಾನು ಈಗಲೇ ಚರ್ಚೆ ಕೊಡ್ತೇನೆ, ತಾವು ಮುಂದುವರಿಸಿ. ನಾಳೆ ಸರ್ಕಾರ ಉತ್ತರ ಕೊಡ್ತದೆ.
ಮಾಡ್ಲಿಕ್ಕೆ ಅವಕಾಶ, ಆಮೇಲೆ ಕನ್ವರ್ಟ್ ಮಾಡಿ.
ಆ, ಈಗಲೇ ಎಂತಕ್ಕೆ ಆಗ ಈಗ ಅಂತ ಹೇಳಿ ಮಾತಾಡಿದ್ರೆ ಆಯ್ತಲ್ಲ ನಿಮ್ಗೆ. ಯಾರು ದೋಸೆ ಹಾಕಿದ್ರೆ ಏನು, ದೋಸೆ ತಿಂದ್ರೆ ಆಯ್ತಲ್ಲ. ಆಯ್ತು, ಈಗ ಮಾತಾಡಿ. ಎಂತಕ್ಕೆ ಚರ್ಚೆ ಆದ್ರೆ ಆಯ್ತಲ್ಲ. ಸಿಕ್ಸ್ ನೈನ್ ಅಲ್ಲಿ ಮುಂದುವರಿಸಿ. ಇವತ್ತು ಚರ್ಚೆ ನಡೀಬೇಕು, ನಾಳೆ ಸರ್ಕಾರ ಉತ್ತರ ಕೊಡ್ಬೇಕು.
ಅಲ್ಲ ಅಲ್ಲ
ನನ್ಗೆ ಬೇರೆ ಬಿಲ್ಲೆಲ್ಲ ನಾಳೆ ತಗೊಳ್ಳಿಕ್ಕಿದೆ.
ಅಲ್ಲ ಅಧ್ಯಕ್ಷರೇ, ನೀವು ಸರ್ಕಾರದ ಅಭಿಪ್ರಾಯ ಕೇಳಲ್ದನ ಒಂದು ಹೆಜ್ಜೆ ಮುಂದೆ ಹೋಗಿ ಅದನ್ನ ಕನ್ವರ್ಟ್ ಮಾಡಿ, ಒಂದು ಸೆಕೆಂಡ್ ಒಂದು ಸೆಕೆಂಡ್ ಒಂದು ಸೆಕೆಂಡ್ ಕನ್ವ ಕನ್ವರ್ಟ್ ಕನ್ವರ್ಟ್ ಮಾಡಿ ಅವ್ರಿಗೆ ಚರ್ಚೆಗೆ ಅವಕಾಶ ಮಾಡಿಕೊಟ್ಟಿದ್ರಿ. ಸಮಯ ನಿಗದಿ ಮಾಡ್ರಿ. ನಾ ಇದೆ, ಇಲ್ಲೇ ಇದ್ದೆ ಅವಾಗ ಅವ್ರು ಮಾತಾಡೋ. ಸಮಯ ನಿಗದಿ ಮಾಡ್ರಿ, ಆಮೇಲೆ ಮತ್ತೆ ಸರ್ಕಾರ ಅದಕ್ಕೇನು ಉತ್ತರ ಹೇಳಬೇಕು ಅದಕ್ಕೂ ಅವಕಾಶ ಕೊಡಿ.
ಸಭಾಧ್ಯಕ್ಷರು, ಇಡೀ ರಾಜ್ಯದ ಜನ ನೋಡ್ತಿದ್ದಾರೆ ಇದ್ರ ಬಗ್ಗೆ ಸರ್ಕಾರ ಏನ್ ಮಾಡ್ತೈತೆ ಅಂತ ಹೇಳಿ.
ಸಭಾಧ್ಯಕ್ಷರೇ, ಕೂತ್ಕೊಳ್ಳಿ ರವಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಹಂಗಾಗಿ ಇದ್ರ ಬಗ್ಗೆ ವಿಸ್ತೃತವಾಗಿ ಚರ್ಚೆ ಆಗ್ಬೇಕಾಗ್ತೈತಿ.
ಈಗ ಅವರಿಗೆ ಮಾತಾಡ್ಲಿಕ್ಕೆಲ್ಲ ಅವಕಾಶ ಕೊಡಿ.
ಸಮಯ ನಿಗದಿ ಅಂತ ಈಗ ಅದ್ರ ಬಗ್ಗೆ ರಿಸ್ಟ್ರಿಕ್ಷನ್ ಮಾಡ್ಕೊಳಕ್ ಹೋಗ್ಬೇಡ್ರಿ.
ಆಯ್ತು, ಅವ್ರು ನೀವು ಉಪನಾಯಕರೇ, ನಾಯಕರಿಗೆ ಅವಕಾಶ ಕೊಡಿ ಮಾತಾಡ್ಲಿಕ್ಕೆ. ನಾನು ಆಳ್ದಪ್ಪ ಎಲ್ಲ ಸದಸ್ಯಗಳದ್ದು ಇಷ್ಟೇ, ಅವ್ರು ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಸನ್ಮಾನ್ಯ.